Sammy Associates ಅಂದರೆ ನನಗೆ ಇನ್ನೊಂದು ಮನೆ ಅಲ್ಲ, ಅದೇ ಮೊದಲನೇ ಮನೆ. ಸಿನಿಮಾ ಸಂಬಂಧಪಟ್ಟಂಗೆ ನನಗೆ ಇಷ್ಟೊಂದೆಲ್ಲ ನಾನು ಏನೋ ಮಾಡ್ತಿದ್ದೀನಿ. ನಂದು ಕೂಡ ಕರೆಕ್ಟಾಗಿ ಮೀಡಿಯಾ ಅಂತ ಹೋದರೆ 11 ವರ್ಷ ಆಯಿತು. ಸೊ ದುನಿಯಾ 10 ವರ್ಷ ಆದಮೇಲೆ ಈಗ ಮತ್ತೆ Duniya 2 ಆಗಿ ವಾಪಸ್ ಬರ್ತಾ ಇದೆ. Yogi, very very happy for you buddy. ನಿಜವಾಗ್ಲೂ ನನಗೆ ಸಖತ್ ಖುಷಿ ಆಗುತ್ತೆ. ಬಟ್ 10 ವರ್ಷ ಈ ಒಂದು ಜರ್ನಿ ಒಂದು ಲೈನಲ್ಲಿ ಹೇಳಬೇಕು ಅಂದರೆ, ಯೋಗಿ ಎಲ್ಲ ವಯಸ್ಸಲ್ಲಿ ತುಂಬ ಕಮ್ಮಿ ಇದ್ರು, ಎಕ್ಸ್ಪೀರಿಯನ್ಸ್ ಲೆವೆಲಲ್ಲಿ ತುಂಬ ಜಾಸ್ತಿ ಜೀವನನ ನೋಡಿರುವಂತಹ ಯೋಗಿ, ನಿನ್ನಲ್ಲಾಗಿರೋ ಚೇಂಜಸ್ ಯೋಗಿ ಹೇಳೋದಾದ್ರೆ?
ನನ್ನಲ್ಲೇನು ಚೇಂಜಸ್ ಆಗಿಲ್ಲ. ಚೇಂಜಸ್ ಅಂದರೆ ಅದೇ ಸಿನಿಮಾಗೆ ಏನೇನು ಚೇಂಜ್ ಆಗಬೇಕು ಅದು ಮಾತ್ರ ಆಗಿದೆ. ಬಟ್ ನಾನು ಯಾವಾಗ ಹೆಂಗಿದ್ನೋ ಇವತ್ತಿಗೂ ಹಂಗೆ ಇದ್ದೀನಿ. ಅಷ್ಟೇ, ದಾಡಿ ಜಾಸ್ತಿ ಆಗುತ್ತೆ ಅವಾಗ ಅವಾಗ, ಆ ಥರದ ಚೇಂಜ್, ಸಣ್ಣ ದಪ್ಪ ವೇರಿಯೇಷನ್ಸ್ ಇರತ್ತೆ.
ಸಣ್ಣ ದಪ್ಪ ಆಗ್ತಾ ಇರುತ್ತೆ.
ಸೊ ಎಲ್ಲ ಹುಡುಗರಿಗೂ ಏನಾಗಬೇಕೋ ಅದೆಲ್ಲ ನನ್ನ ಜೀವನದಲ್ಲೂ ಆಗ್ತಾ ಇದೆ.
ಫ್ಯಾಂಟಾಸ್ಟಿಕ್. ಬಟ್ ದುನಿಯಾ ನೋಡಿ ನಾನು first time I was really mesmerised ಅಂತ ಹೇಳಿದ್ರು ಹಿತಾ ಅವರು. ಲೂಸ್ ಮಾದ ಅವ್ರನ್ನ ಫಸ್ಟ್ ಟೈಮ್ ನೋಡಿದಾಗ ನಿಜ ಹೇಳಬೇಕು, ಆ ಸಿನಿಮಾ ನೋಡ್ಬೇಕಾದ್ರೆ ಏನ್ ಅನ್ನಿಸ್ತು ಅಂತ ಅಲ್ವಾ ಯೋಗಿ? ಯಾವತ್ತೂ ಹೇಳಿಲ್ಲ ಅಲ್ವಾ ಇದನ್ನ?
ಯಾವತ್ತು ಕೇಳಿಲ್ಲ ನಾನು.
ಇವಾಗ ಇವಾಗ ಹೇಳಲೇಬೇಕು ನೋಡೋಣ.
ಹೇಳ್ಬೇಕು.
ಆವಾಗ ನನಗೆ ಆ್ಯಕ್ಟಿಂಗ್ ಬಗ್ಗೆ ಅಥವಾ
ನೋ ಪೊಲಿಟಿಕಲಿ ರೈಟ್ ಆನ್ಸರ್ಸ್. ನೋಡಿದ ತಕ್ಷಣ ಲೂಸ್ ಮಾದನ ಏನ್ ಅನ್ನಿಸ್ತು?
ಯಾರು
ಈಗ ಲೂಸ್ ಮಾದ ಯೋಗಿ ಏನ್ ಅನ್ಸುತ್ತೆ?
ಇವಾಗ it's different because
ಈಗ ನಿಜ ಹೇಳಕ್ಕಾಗಲ್ಲಲ್ಲ, ಈಗ ಹೇಳಕ್ಕಾಗಲ್ಲ.
ಇವಾಗ it's different because I know him personally and actually ಎರಡನೇ ಸಿನಿಮಾ ಆಯಿತು ನಾವು ಒಟ್ಟಿಗೆ ಕೆಲಸ ಮಾಡ್ತಿರೋದು. ಆ್ಯಂಡ್ ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ತುಂಬ ಕ್ಲೋಸ್ ಆ್ಯಂಡ್ ತುಂಬ ವರ್ಷದಿಂದ ಗೊತ್ತಿರೋದ್ರಿಂದ it's different. ನಾವು ಫ್ರೆಂಡ್ಸ್. ಆ್ಯಂಡ್ ಫಸ್ಟ್ ಡೇ ಆ್ಯಕ್ಚುಲಿ ನಾನು ಸ್ನೇಕ್ ನಾಗ ಮಾಡಿದಾಗ I was so scared ಅವ್ರ, because ಅವ್ರ 20ನೇ 25ನೇ ಸಿನಿಮಾ ಅದು, ನನ್ನ ಮೊದಲನೇ cinema. So I was very nervous and ಅವ್ರಿಗೆ ಹೇಳಿದ್ದೆ ಕೂಡ, I'm really sorry, ನಾನು ಏನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ ಅಂತೆಲ್ಲ. ಬಟ್ ಈ ಸಿನಿಮಾದಲ್ಲಿ the comfort level grew and because again ಆ ಸಿನಿಮಾದಲ್ಲಿ ವರ್ಕ್ ಮಾಡೋದ್ರಿಂದ ದುನಿಯಾ 2ನಲ್ಲಿ I was super comfortable.
Super. How close a friend he is? Because ಹುಡುಗರು ಗೊತ್ತು how close he can get ಅಂತ, ಅವ್ರನ್ನ ಪರಿಚಯ ಮಾಡ್ಕೊಂಡಾಗ ಗೊತ್ತಾಗುತ್ತೆ how close he is as a friend, how close he is, how comfort he is to speak to, work with ಎಲ್ಲ.
Speak to, I can't like ಎಷ್ಟು ಮ್ಯಾಗ್ನಿಟ್ಯೂಡಲ್ಲಿ ಈ ಸ್ಕೋರ್ ಕೊಟ್ಬಿಟ್ಟು, ಈ ರೇಟಿಂಗ್ ಕೊಟ್ಬಿಟ್ಟು ಇಷ್ಟು ಕ್ಲೋಸ್ ಅಂತೆಲ್ಲ ಹೇಳೋಕ್ಕಾಗಲ್ಲ. But yes, we do share a lot of things with each other. He helps me, he's helped me out so much during the shoot. ಮತ್ತು ಹೊರಗಡೆನೂ ಎರಡು ಮೂರು ಸತಿ we bump into each other, we meet, we sit together, talk. So ಇದೆಲ್ಲ we are good friends.
Fantastic. But Yogi, ದುನಿಯಾ ಇಂದ ನಾನು ಆ ಲೈನ್ ನೋಡಿ ನನಗೆ ಒಂಚೂರು ಬೇಜಾರು ಆಯಿತು, ಬಟ್ ನಿಜಾನೂ ಅನ್ನಿಸ್ತು ಅಂತ ಅನಿಸ್ತು ನನಗೆ. ಕಳೆದಿರೋ ದಿನಗಳನ್ನ ಮರಳಿ ಪಡ್ಕೋಬೇಕು ಅಂತ ಹೇಳಿ ಏನಕ್ಕೆ ಆ ಲೈನ್ ಹಾಕಿದ್ವಿ?
ಅಲ್ಲ, ಏನಂದರೆ ಸಿ 10 ಇಯರ್ಸ್ ಮುಂಚೆ ಏನಾಗಿತ್ತು ನಮ್ಮ ಲೈಫಲ್ಲಿ, ಸೊ ಮತ್ತೆ ಅದೇ ರೀತಿ ಒಂದು ಸಕ್ಸಸ್ ಸಿಗಲಿ ಅಂತ, ಓವರ್ ಅ ಡೆಕೆಡ್ ಆಗಲಿ ಅನ್ನೋದೊಂದು ಆಸೆ. ಆ್ಯಂಡ್ ಆ ಲೈನ್ ಸಾಂಗಲ್ಲಿದೆ, ಹಾಂ, actually ಅದು ಸಾಂಗ್ ಫಸ್ಟ್ ಲೈನೇ ಬರುತ್ತೆ ಅದು.
Okay okay
ಸೊ ಅದು ನನಗೆ ಯೂಸ್ ಮಾಡ್ಬಿಟ್ಟು ನಾವು ಹಾಕೋದು. There is no big secret behind that, ಅಥವಾ ಇಂಥದ್ದೇ ಒಂದು ರೀಸನ್ ಇದೆ ಅದಕ್ಕೆ ಅಂತ ಏನಿಲ್ಲ. ಬಟ್ ನಡೆದಿರೋದು ನೆನ್ಸ್ಕೊಳ್ಳೋಣ, ಆ ಥರದ್ದೊಂದು ವೇ ಅಷ್ಟೇ ಅದು.
ಸೂಪರ್. ಸೊ ಮೆಜೆಸ್ಟಿಕ್ ಅಲ್ಲಿ ನಡೆಯುವಂತಹ ಕತೆ, ಆ ಮೆಜೆಸ್ಟಿಕ್ ದುನಿಯಾನ ಆಚೆ ತಂದು ತೋರ್ಸೋಣ, ಕತ್ಲೆಯಿಂದ ಹೇಗಿದೆ ಮೆಜೆಸ್ಟಿಕ್ ಅಂತ ತೋರ್ಸೋಣ ಅಂತ Duniya 2 ಆಗ್ತಾ ಇದೆ. ನಿಜವಾಗ್ಲೂ ಮೆಜೆಸ್ಟಿಕ್ ಯೋಗಿಯ ಒಂದು ಫೀಲ್ ಅಂತ ಬಂದಾಗ ಫಸ್ಟ್ ಟೈಮ್
ನಾನು ಇನ್ನೊಂದ್ಸಲಿ ಆ ಕಡೆ ಹೋಗ್ಲೇಬಾರ್ದು ಅನ್ಸ್ಬಿಡುತ್ತೆ ನನಗೆ.
ಬಾಯ್ಕಾಟ್ ಮಾಡ್ತೀವಿ ಆ ಜಾಗ.
ಮೆಜೆಸ್ಟಿಕ್ ದಯರಾಣೆಗೂ ಬರಲ್ಲ ಗುರು ನಾನು. ಎಂಥ ಹಿಂಸೆ ಆಗೋದಂದ್ರೆ ಅದು. ಅಲ್ಲಿಗೆ ಎಲ್ಲಾ ಥರ ಜನ ಬರ್ತಾರೆ, ಇಂಥವ್ರು ಮಾತ್ರ ಅಂತಲ್ಲ, ಎಲ್ಲಾ ಥರ ಜನ ಬರ್ತಾರೆ. ಆ್ಯಂಡ್ ಅಲ್ಲಿ ಏನಂದ್ರೆ 10 ಗಂಟೆ ಆಯ್ತಂದ್ರೆ ಶುರು, ಶೂಟಿಂಗ್ ಸ್ಟಾರ್ಟ್ ಆಗ್ತಿದ್ದೆ 11 ಗಂಟೆ ಮೇಲೆ. ಒಂದು 3-4 ಅವರ್ಸ್ ವರ್ಕ್ ಮಾಡ್ತಾ ಇದ್ವಿ ಅಷ್ಟೇ. ಅಲ್ಲಿ ಹೆಂಗಾಗತ್ತೆ ಅಂದ್ರೆ ನಮಗೆ ನಿಲ್ಲಕ್ಕೂ ಜಾಗ ಇರಲ್ಲ, ಎಲ್ಲ ಕೂರ್ಬೇಕು ಅಂದ್ರೆ ಅದಕ್ಕೂ ಹಿಂಸೆ. ಒಂದೊಂದು ಶಾಟ್ ಮಾಡಿದ ತಕ್ಷಣ ವಾಪಸ್ ಓಡೋಗ್ಬೇಕು, ಎಲ್ಲ ಒಂದ್ ಕಡೆ ಕ್ಯಾರವನ್ ಗತ್ತಾ ಇದ್ವಿ, ಆ ಥರ ಇರ್ತಾ ಇತ್ತು. ಆ್ಯಂಡ್ ಎಲ್ಲ
ಫುಲ್ಲು
ಎಲ್ಲ ನಾವು ಅಣ್ತಮ್ದಿರು ಎಲ್ಲ ಬರೋರು.
ಪರ್ಫ್ಯೂಮ್ಸ್ ಹೆವಿ.
ಭಯ, ಆ ಡಿಫ್ರೆಂಟ್ ಡಿಫ್ರೆಂಟ್ ವಾಸನೆ ಬರೋದು ಅಣ್ಣ ಇವತ್ತು ಅದ.
ನಾವು ಪ್ಯಾಕಪ್ ಮಾಡೋ ತನಕ ಇರೋರು ಎಲ್ಲಾರು.
ಓ,
ಹೌದು, ಬಟ್ ಯಾರು ಹೋಗ್ತಾ ಇರಲಿಲ್ಲ, ಎಲ್ಲ ಅಲ್ಲೇ ಇರೋರು.
ಕ್ರೌಡ್ ಇರೋದು ಪ್ಯಾಕಪ್ 2 ಗಂಟೆ 3 ಗಂಟೆ ಎಲ್ಲ ಜನ ಇರೋರು.
ಹಂಗೆ
2 ಗಂಟೆ 3 ಗಂಟೆ ಬೆಳಗಿನ ಜಾವವರೆಗೂ.
ಅಲ್ಲೇ ಇರೋರು. ನಮ್ಗೇನೋ ಕೆಲಸ ನಾವು ಮಾಡ್ತಾ ಇದೀವಿ, ಪಾಪ ಅವರು ನಮ್ಮನ್ನ ನೋಡ್ಕೊಂಡು ಹಿಂಗೆ ಹಿಂಗಲ್ಲ ಈ ಥರದ್ದೆಲ್ಲ ಸಿಚುವೇಶನ್ಸ್ ಅಲ್ಲಿ.